ಮದುವೆಯಾದ ದಿನದಂದೇ ಕೆಲ ನವದಂಪತಿಗಳು ಬೇರೆಯಾದ ಘಟನೆಗಳನ್ನು ಕೇಳಿದ್ದೇವೆ ನೋಡಿದ್ದೇವೆ ಆದ್ರೆ ಮದುವೆಯಾದ ಕೆಲವೇ ಗಂಟೆಗಳಲ್ಲಿ ನವದಂಪತಿ ಒಬ್ಬರಿಗೊಬ್ಬರು ಮಚ್ಚಿನಿಂದ ಹೊಡೆದಾಡಿಕೊಂಡಿದ್ದಾರೆ ಗಾಯಗೊಂಡಿದ್ದ ವಧು ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ಮೃತಪಟ್ಟಿದ್ದಾರೆ ಇನ್ನು ತೀವ್ರವಾಗಿ ಗಾಯಗೊಂಡಿದ್ದ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ ಈ ಘಟನೆ ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಹಳ್ಳಿಯಲ್ಲಿ ನಡೆದಿದೆ ವಧು ಲಿಖಿತ ಶ್ರೀ ಹಾಗೂ ನವೀನ್ ಆಗಸ್ಟ್ ಏಳರಂದು ಅಂದರೆ ನಿನ್ನೆ ಸಪ್ತಪದಿ ತುಳಿದಿದ್ದಾರೆ ಆದರೆ ಅದೇನಾಯ್ತು ಏನೋ ರೂಮ್ಗೆ ಹೋಗಿ ಇಬ್ಬರು ಹೊಡೆದಾಡಿಕೊಂಡಿದ್ದಾರೆ ಏಕಾಏಕಿ ಒಬ್ಬರಿಗೊಬ್ಬರು ಮಚ್ಚಿನಿಂದ ಹೊಡೆದಾಡಿಕೊಂಡಿದ್ದಾರೆ ಪರಿಣಾಮ ಇಬ್ಬರು ಗಂಭೀರವಾಗಿ ಗಾಯಗೊಂಡಿದ್ದು ಕೂಡಲೇ ಇಬ್ಬರನ್ನು ಕೆಜಿಎಫ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಆದ್ರೆ ದುರಾದೃಷ್ಟವಶಾತ್ ವಧು ಲಿಖಿತ ಶ್ರೀ ಚಿಕಿತ್ಸೆ ಫಲಕಾರಿಯಾಗದೆ ಕೊಲೆ ನಡೆಯುತ್ತಿದ್ದಾರೆ ಇನ್ನು ಗಂಭೀರವಾಗಿ ಗಾಯಗೊಂಡಿರುವ ವರ ನವೀನ್ ಅನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಆಸ್ಪತ್ರೆಗೆ ರವಾನಿಸಲಾಗಿತ್ತು ಚಿಕಿತ್ಸೆ ಫಲಕಾರಿಯಾಗದೆ ವರ ನವೀನ್ ಇಂದು ಆಸ್ಪತ್ರೆಯಲ್ಲಿ ಮೃತಪಟ್ಟುತ್ತಾನೆ ಟೀ ಮಾಡ್ತೀನಿ ಕುತ್ಕೋಪ್ಪ ಏನು ಕುತ್ಕೊಂಡು ಸರ್ ಹುಡುಗಿನ ಅವ್ಳಿಬ್ಬರು ಕುತ್ಕೊಂಡು ಸರ್ ನನಗೆ ಟೀ ಮಾಡ್ಕೊಂಡ್ ಬಂದು ಕೊಟ್ಟೆ ಹುಡುಗಿ ಅವ್ನು ನಮ್ಮ ಅಪ್ಪಾಗೆ ಹುಡುಗಿ ಪಕ್ಕ ಮನೆ ಹುಡುಗಿ ಕೂಡ ಬಂದಿದ್ವಿ ಸರ್ ತಲ್ಬಸ್ ಹುಡುಗಿ ಒಂದು ಗಷ್ಟಿ ಕೊಟ್ಟೆ ಕುಡ್ಕಂಡು ಕುತ್ಕೊಂಡಿದ್ರು ಕುಡಿದಿದ್ದಾಯ್ತು ಗ್ಲಾಸ್ಗಳೆಲ್ಲ ಎತ್ಕೊ ಬಂದು ಹೊರ್ಗಡೆ ಎಕ್ಕನಂತ ಎತ್ಕೊ ಬಂದೆ ಸರ್ ಎತ್ಕೊ ಬಂದಿಬಿಟ್ಟು ಅವ್ರು ಒಳಗಡೆ ಕುತ್ಕೊಂಡಿದ್ರು ಮಗು ಈ ಕಡೆ ಬಂದು ಸರ್ ನನಗೆ ಹೊರ್ಗಡೆ ಬಂದು ಎತ್ಕೊಂಡ ರೋಡ್ ಕಡೆ ಬಂದಿದ್ದಕ್ಕೆ ಎತ್ಕೊಂಡಾಗ ಬಂದೆ ಬರೋಷ್ಟ ಕದ ಹಾಕಿರ್ಕೊಂಡ್ ಬಟ್ಟೆಗೆ ಹೋಗ್ ಕದ ಹಾಕಿದ್ರು ಮಾತಾಡೋದು ಕದ ಹಾಕಿದಾರೆ ಅಂತ ಸುಮ್ಮನೆ ಇದ್ ಸರ್ ಹಾಕಿ ಸ್ವಲ್ಪ ಹೊತ್ತಿಗೆ ಅಮ್ಮ ಅಂತ ಒಂದು ಸೌಂಡ್ ಕೆಲಸ ಅವ್ಳಿಗೆ ವಯಸ್ಸು ಏನೋ ಗಲಾಟೆ ಅಂದ್ಬಿಟ್ಟು ಅಪ್ಪಯ್ಯ ಅಪ್ಪಯ್ಯ ನವೀನ ತೆಗಿ ಬಾಕ್ಲ ಅಂದ್ರೆ ಅವ್ನೇನು ಮಾತಾಡಿಲ್ಲ ಅದ್ ನೋಡ್ಬಿಟ್ಟ ಆಮೇಲೆ ನಾನು ಓಡಿ ಬಂದು ನಮ್ಮ ಬಾಬಣ್ಣಗೆ ಜಯಕ್ಕ ಅವ್ರ ನವೀನ ಎಲ್ಲ ಇದ್ರಿ ವಿಶಾಲಿ ಎಲ್ಲ ಅವ್ರಿಗೆಲ್ಲ ಏನು ಗಲಾಟೆ ಮಾಡ್ಕೊಂತ ಇದ್ ಬಂದ್ರೆ ಅಂತ ಹೋಗೋಷ್ ಬಾಕ್ಲ ಒದ್ದಿ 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 ತಲ್ಲಿ ಒಳಗಡೆ ಹೋಗಿ ನೋಡಿದ್ರೆ ಅವ್ರಂಗ ಹೊಡೆದಾಡ್ಕೊಂಡ್ ನವೀನ್ ಕೆಲವು ವರ್ಷಗಳಿಂದ ಆಂಧ್ರ ಪ್ರದೇಶದ ಬೈಲಪಲ್ಲಿ ಗ್ರಾಮದ ಲಿತ್ರಶ್ರೀಯನ್ನು ಪ್ರೀತಿಸುತ್ತಿದ್ದ ಇಬ್ಬರು ಸೇರಿ ಕಷ್ಟಪಟ್ಟು ಮನೆಯವರನ್ನು ಒಪ್ಪಿಸಿ ಗ್ರಾಮದಲ್ಲಿ ಸರಳವಾಗಿ ಮದುವೆಯನ್ನು ಮಾಡಿಕೊಂಡಿದ್ದಾರೆ ಮದುವೆಯಾಗಿ ಇನ್ನೇನು ಸುಖವಾಗಿ ಸಂಸಾರ ಸಾಗಿಸಬೇಕಿದ್ದ ವಧುವರ ದುರಂತ ಅಂತ ಕಂಡಿದ್ದಾರೆ ಯಾವ ಕಾರಣಕ್ಕೆ ಜೀವ ಹೋಗುವಾಗೆ ಒಡೆದುಕೊಂಡರು ಎನ್ನುವುದು ತಿಳಿದು ಬಂದಿಲ್ಲ ಸದ್ಯ ವಿಷಯ ತಿಳಿದು ಸ್ಥಳಕ್ಕೆ ಅಂಡರ್ಸನ್ ಪೇಟೆ ಪೊಲೀಸರು ದೌಡಾಯಿಸಿ ಪರಿಶೀಲನೆ ನಡೆಸಿದ್ದಾರೆ